The lords may I read, my lords.
ಏನ್ ಇಂಜೂರ್ಡ್ ಸರ್ವೈವ್ ಆದ್ನೋ ಸತ್ತೋದ್ನೋ?
No, my lord. The only very next day, my lord, when he, uh, my lord, admitted the uh, hospital.
Injured survive ಆದ್ನೋ ಸತ್ತೋದ್ನೋ ಅಂತ ಕೇಳಿದೆ.
Survived.
Three twenty six three nought seven ಇತ್ತಲ್ಲ.
He survived. ಇಲ್ಲ ಇಲ್ಲ survived, my lord. Discharge certificate, my lord, at page number ninety-six.
ಹಾ, what is his statement? What is his statement?
Lord, uh, very next day he is- he is discharged, my lord. His statement is petition, please, my lord.
ಓದಿ ಓದಿ ಅವ್ರ ಸ್ಟೇಟ್ಮೆಂಟ್ ಓದಿ. Injured statement ಓದಿ ಸರ್.
Please, my lord. Lord, uh, at page number fifty-nine.
Hmm
Lord, uh, ನಾನು ಮೇಲ್ಕಂಡ ವಿಳಾಸದಲ್ಲಿ ವಾಸವಿರುತ್ತೇನೆ. ನಾನು ಬಳ್ಳಾರಿ ತಾಲೂಕಿನ ಅಲ್ಕುಂದಿ ಗ್ರಾಮದ ಹತ್ತಿರ ಸೋ ಅಂಡ್ ಸೋ ಇದ್ದು ಮ್ಯಾನೇಜರ್ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುತ್ತೇನೆ. ಇತ್ತೀಚೆಗೆ ಅಲ್
ಅದೇ ಅಲ್ಲೆಲ್ಲ ಹೋಗಿ ಕೆಲಸ ಕೊಡಿ ಅಂತ ಹೇಳ್ದ ಕ್ಯಾಬಿನ್ ಹೊಡೆದಿದ್ ಕೇಸ್ ಅಲ್ವೇ ಇದು?
ಹೌದೌದು ಸ್ವಾಮಿ. ಅದರಲ್ಲಿ the allegation is on the my lord tax done by the my lord accused number twenty-five.
ಹಾ, ಅದೇ ಇಪ್ಪತ್ತು ಜನ ಬಂದ್ ಕೇಳ್ತಾರೆ ನಮಗ್ ಕೆಲಸ ಕೊಡ್ರಿ, ಕೋವಿಡ್ ಅಲ್ಲೆಲ್ಲ ನೊಂದೋಗ್ಬಿಟ್ಟಿದೀವಿ ಅಂತ.
Please, please.
Manager ಬರ್ತಾನೆ ಹೊರಗಡೆ ಬಾಕ್ಸ್ ಕೊಡ್ದು ಹೊಡೆದಿದ್ದು ಅದೇ ಕೇಸ್ ತಾನೆ ಇದು?
Please, my lord. Please, my lord. Please, my lord. In the in this
What is the stage of the trial?
Lord, uh, state P P. Lord, uh, Lord, charges, charge, charges ಗೆ, my lord, last time this honorable court directed to frame the charge.
Stage of the trial ಏನಪ್ಪಾ? ಚಾರ್ಜ್ ಆಯ್ತಾ? ಏನಾಯ್ತದ ಮುಂದಕ್ಕೆ?
ಇಲ್ಲ ಅದು ಲಾರ್ಡ್ ಇನ್ನೂ ಆಗಿಲ್ಲ.
Abhishek, what is the stage of the trial? What happened?
Sir, unmute ಮಾಡ್ಕೊಳ್ಳಿ.
ಮೊದ್ಲು ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಳ್ಳಿ ಅಭಿಷೇಕ್ ಪಾಟೀಲ್. ಅಲ್ಲೊಂದು ಮೈಕ್ ಚಿತ್ರ ಇರುತ್ತಲ್ಲ, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಆನ್ ಆಗುತ್ತೆ. ಹ್ಞೂ ಆಯ್ತು.
Sir, S S to C W six ಅಂತ ಇದೆ, ತರ್ಟೀನ್ ಸಿಕ್ಸ್ಗೆ.
ಯಾವತ್ತಿಗೆ?
ತರ್ಟೀನ್ ಸಿಕ್ಸ್ಗೆ.
ತರ್ಟೀನ್ ಸಿಕ್ಸು ಇವತ್ತೇ, ನಿನ್ನೆ, ಇವತ್ತೇ thirteen six. So what happen today? How many witnesses have supported?
Sir, I
How many witnesses have supported, sir?
Yes sir.
Mister Mali Patil, this is not the way to get prepared and argue in a matter. If you are opposing a bail, you should be ready with facts and figures.
Yes sir. C
ಸುಮ್ಮನೆ S S to P W six ಅಂದ್ರೆ P W one to five ಮಾಡಿದಾರಲ್ಲ, ಅವ್ರ ಐದು ಜನ ಸಪೋರ್ಟ್ ಮಾಡಿದ್ರ, ಇಂಜೂರ್ಡ್ ಎಕ್ಸಾಮಿನ್ ಮಾಡಿದಿರಾ, ಇಂಜೂರ್ಡ್ ಇವನ್ ಐಡೆಂಟಿಫೈ ಮಾಡದ್ನಾ, ಇವನ್ ಯಾತ್ರಲ್ಲಿ ಹೊಡೆದ ಅಂತ ಹೇಳ್ದ, ಎಂ ಒ ಏನು ಎಲ್ಲ ಕೊಡ್ಬೇಕಲ್ಲ.
Yes my
ಎಷ್ಟ್ ದಿನ ಆಯ್ತು ನಿಮ್ನ ಎಚ್ ಜಿ ಪಿ ಅಂತ ಮಾಡಿ?
sir, one one two months ಆಯ್ತು.
ಟೂ ಮಂತ್ಸು ರೆಡಿ ಆಗಿಲ್ಲ.
ಇಲ್ಲ ರೈಟ್.
ಅವಳೇನಾದ್ಲು ಗಿರಿಜಾ ಹಿರೇಮಠು
ಕೋರ್ಟಲ್ಲಿ.
ಮತ್ತೆ ಅವಳನ್ನ ಕೇಳಿ ಎಲ್ಲ ಹೆಂಗ್ ರೆಡಿ ಆಗ್ಬೇಕು ಅಂತ ಹೇಳ್ತಾಳೆ ನೀಟಾಗಿ.
ಎಸ್.
ಟ್ರೈನಿಂಗ್ ಕೊಟ್ಟಿದ್ದೀವಲ್ಲ. ಆ ಇಲ್ದಾರ ಅವ್ರು ಗುಂಡ್ವಾಡೆ ಅವ್ರು ಹಿರಿಯರು ಇದ್ದಾರೆ, ಅವ್ರನ್ನ ಕೇಳಿ.
ಎಸ್.
ಎಂ ಬಿ ಗುಂಡ್ವಾಡೆ ಅವ್ರು ಇದಾರಲ್ಲ,
ಹಾ, ಇದೆ.
ಅವ್ರನ್ನ ಕೇಳಿ ಹೆಂಗ್ ರೆಡಿ ಆಗ್ಬೇಕು, ಏನ್ ಮಾಡ್ಬೇಕು ಅಂತ. Will call it next week.
My lord.
ಇವತ್ತೇನಾಯ್ತು ವಿಚಾರಣೆ ಮಾಡಿದ್ದು ಹೇಳಿ ನೋಡಿ. ಆರನೇ ವಿಟ್ನೆಸ್ ಇವತ್ತಿಗಿತ್ತು. I ಐದರಿಂದ ಆರು ವಿಟ್ನೆಸ್ನಲ್ಲಿ ಏನ್ ಹೇ- ಬಂದಿದೆ ಎವಿಡೆನ್ಸ್, ಅವ್ರದ್ದು ಡಿಪೋಸಿಷನ್ ತೆಗೆದುಕೊಳ್ಳಿ, ಗೊತ್ತಾಯ್ತಲ್ಲ? ಅದ್ರಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಳ್ಳಿ. ಸಪೋರ್ಟ್ ಮಾಡಿದಾರ, ಎಂ ಒ ಏನ್ ಹಾಜರ್ ಮಾಡಿದಿರಿ, ಈ ಅಕ್ಯೂಸ್ನ ಐಡೆಂಟಿಫೈ ಮಾಡಿದಾನ, ಇವನ್ ಹೊಡೆದ್ನ, ಇಲ್ಲ ಅದನ್ನ ಅಲ್ಲಿಗೆ ಬಿಟ್ಬಿಡೋಣ ಅನ್ಕೊಂಡು ಹಾಸ್ಟೈಲ್ ಆಗ್ಬಿಟ್ಟಿದಾನ? ಹಾಸ್ಟೈಲ್ ಆಗಿದ್ರೆ ಇವ್ನ ಯಾಕೆ ಕೂತ್ಕೊಂಡು ಸರ್ಕಾರ ದುಡ್ಡಲ್ಲಿ ಊಟ ಹಾಕ್ಬೇಕು? ನೋಡಿ, ಅದೆಲ್ಲ ಏನ್ ಮಾಡ್ತಿರಲ್ಲ ಕರೆಕ್ಟಾಗಿ ತಿಳ್ಕೊಂಡು ಬನ್ನಿ.
S.
Learned H C P seeks time to find out what is the latest position in the trial. As a matter of fact, that the charges were framed and trial was commenced at the directions of this court earlier. Relist this matter on twentieth.
Lord, uh, uh, there was one memo, my lord, filed by me. Lord, it is not a charge. Twenty-three four two thousand twenty-four.
ಇಪ್ಪತ್ತನೇ ತಾರೀಕು ನೋಡೋಣ, ಅವ್ರು ಏನಾಗಿದ್ದಾರೆ ನೋಡೋಣ. ನೀವಾರು ಡಿಪೋಸಿಷನ್ ಕೊಡ್ಬೇಕಲ್ಲ.
Please.
Injured ವಿಟ್ನೆಸ್ನ ಎಕ್ಸಾಮಿನ್ ಮಾಡಿ ಅವ್ನು ನಿಮ್ಮನ್ನ ಐಡೆಂಟಿಫೈ ಮಾಡ್ಬಿಟ್ಟಿದ್ರೆ ಏನ್ ಮಾಡಕ್ ಬರುತ್ತೆ?
Please, Lord.
ಅಲ್ವಾ? ನೋಡಿ ಮತ್ತೆ ಅವೆಲ್ಲ.
ಇದರಲ್ಲಿ allegation.
ನೀವಂತೂ ನಮ್ಮ ಕೋರ್ಟ್ಗೆ ಬೇಕಾದಷ್ಟು ಸತಿ ಬಂದಿದ್ದೀರಿ, ನಿಮ್ಗೆ ನಮ್ಮ ಕೋರ್ಟ್ ಟೆಂಪರ್ಮೆಂಟ್ ಗೊತ್ತಿದೆ.
Please, please.
ಮತ್ತೆ ಯಾಕೆ ಚಕ ಚಕ ಅಂತ ಏನ್ ಕೇಳ್ತೀವಿ, ಅದನ್ನ ಕೊಟ್ರೆ ಟಕ ಟಕ್ಕ ಅಂತ ಆರ್ಡ್ರು.
ಆಯ್ತು sir.
ಟಕ ಟಕ್ ಅಂತ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಟಕ ಟಕ್ ಅಂತ ಆರ್ಡರ್ ಅಂತೂ ಬರುತ್ತೆ. S.
Oblige, sir.
Mani Maniyar.
I am for the petitioner, my lord.
Yes Mister Khwaja, what is
I'm appearing for petitioner in this case.
ಹೇಳ್ರಿ.
Lord, uh, this petition, my lord, petitioner filed regular petition, Lord, regular bail petition.
hmm
Lord, the complaint, my lord, and is, Lord, it is at page number thirty.
hmm ಹಾ
Page number thirty, my lords, complaint, number.
three Zero ಹಾ ಹೇಳಿ.
Please, my lords.